ಸಿ ಎಮ್ಗೆ ಸಿ ಎಮ್ ಚೇರ್ ಅಂದರೆ ಮುಳ್ಳಿನ ಕುರ್ಚಿ. ಹೊರಗಡೆ ನೋಡೋಕೆ ಭಾಳ ಚೆನ್ನಾಗಿರ್ತದೆ. ಯಾಕಂದರೆ ಒಬ್ಬ ಮನುಷ್ಯನಿಗೆ ಎಲ್ಲಕ್ಕಿಂತ ದೊಡ್ಡ ಪ್ರೆಷರ್ ಏನಪ್ಪ ಅಂತಂದರೆ decision making. Decision making brings in lot of pressure to any person. That too ಯಾವಾಗ ಅಂತಂದರೆ ನೀವು ನ್ಯಾಯಸಮ್ಮತವಾಗಿ ಡಿಸಿಷನ್ ಮಾಡಿದಾಗ ಬಹು ಜನರಿಗೆ ಅದಕ್ಕೆ ಗೊತ್ತಾಗಲ್ಲ ಅಥವಾ ಹಿಡಿಸೋದಿಲ್ಲಲ್ಲ, ಅದನ್ನು ತಿಳಿಸಿ ಹೇಳುವಂಥದ್ದು ಭಾಳ ಕಷ್ಟ. ಇವೆಲ್ಲ ದಿನನಿತ್ಯ ಇರ್ತದೆ. ಬಟ್ ನಾವು ದಿನನಿತ್ಯನೇ ನೀವು ಎವ್ರಿ ಡೇ ಪ್ರೆಷರ್ ಇದ್ದರೆ it becomes the way of life. ನಾವು ಅದರಲ್ಲಿ ಎಕ್ಸ್ಪರ್ಟೀಸ್ ಹೊಂದೇ ಹೊಂದ್ತೇವೆ. ಮತ್ತು ಧೈರ್ಯವಾಗಿ ನೋಡ್ರಿ, ಎಷ್ಟು ಜನ ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯ ಇದೆ, ಎಷ್ಟು ದಿವಸ ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯ ಇದೆ, ಆತ್ಮಸಾಕ್ಷಿಯಾಗಿ ನಡ್ಕೋಬೇಕು. ನಾವು ಮುಖ್ಯಮಂತ್ರಿ ಕುರ್ಚಿಯಿಂದ ತೆಳಗೆ ಇಳಿದ ಮೇಲೂ ಕೂಡ ಹಿಂತಿರುಗಿ ನೋಡಿದಾಗ ನಮ್ಮ ನಮ್ಮ ಆತ್ಮಸಾಕ್ಷಿಯಲ್ಲಿ ನಾವು ಕೆಳಗಡೆ ಹೋಗಬಾರ್ದು, ಕಣ್ಣಲ್ಲಿ ಕೆಳಗಡೆ ಹೋಗಬಾರ್ದು. ಆ ರೀತಿ ಆತ್ಮಸಾಕ್ಷಿಯಾಗಿ ನಡ್ಕೊಂಡಾಗ ಎಲ್ಲವೂ ಒಳ್ಳೆಯದಾಗ್ತದೆ.